ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಈ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಹಾವೇರಿ ಗದಗ ಹತ್ತನೇ ಲೋಕಸಭಾ ಕ್ಷೇತ್ರದಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಭೇಟಿ ಮಾಡಿದೆ. ನಾಳೆ ಮತದಾನ ಇದೆ. ಇವತ್ತು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಯೂತ್ ಕಾಂಗ್ರೆಸ್ ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಹಿರೇಮಠ ಅವರು ಕೂಡ ಇದ್ದಾರೆ. ಹಿರೇಮಠ ಅಂದ ತಕ್ಷಣ ಮತ್ತೆ ಎಂ ಎಂ ಹಿರೇಮಠ ಅವ್ರ ಕಡೆ, ಮಾಜಿ ಜಿಲ್ಲಾ ಅಧ್ಯಕ್ಷ ಕಡೆ ಗಮನ ಹರಿಸ್ಬೋದು. ಅವರ ರಿಲೇಟಿವ್ಸ್ನಲ್ಲಿ ಬರುವಂಥ ಒಂದು ಪ್ರಸನ್ನ ಹಿರೇಮಠ ಅವರು ಯುವಕರ ಬಲ, ಯುವಕರ ಕಣ್ಮಣಿ, ಯುವಕರ ಆಶಾಕಿರಣವಾಗಿ ಒಂದು ಯುವಕರಿಗೆ ಬಲ ತುಂಬುವುದಲ್ಲಿ, ಯುವಕರಿಗೆ ತಮ್ಮ ಪಕ್ಷದ ಕಡೆ ಆಕರ್ಷಣೀಯವಾಗಿ ಒಳಪಡಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಪ್ರಸನ್ನ ಹಿರೇಮಠ ಅವರು. ಇವರ ವಿಚಾರಗಳನ್ನು ಆನಂದ ಸ್ವಾಮಿ ಗಡ್ಡಧರ ಮಠ ಅವರ ಸ್ಟೈಲ್ನಲ್ಲಿ ಯುವಕರಿಗೆ ಯಾವ ರೀತಿ ಒಂದು ಟಿಕೆಟ್ ಕೊಟ್ಟಿದ್ದಾರೆ ಲೋಕಸಭೆ ಕ್ಷೇತ್ರದ, ಅದೇ ರೀತಿ ನನಗೆ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ. ನಾನು ಮುಂದೊಂದು ದಿನ ಆ ಕ್ಷೇತ್ರದಲ್ಲಿ ಪ್ರಭಾವವಾಗಿ ಪಕ್ಷ ಕಟ್ಟುವಲ್ಲಿ, ಬೆಳೆಸುವಲ್ಲಿ ಯಶಸ್ವಿಯಾಗುತ್ತಾ ಒಂದು ಪ್ರಮಾಣ ಮಾಡುತ್ತಾ ಕ್ಷೇತ್ರದಲ್ಲಿ ಸಂಚಾರ ನಡೆಸ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ನಮ್ಮ ಜೊತೆ ಪ್ರಸನ್ನ ಹಿರೇಮಠ ಅವರಿದ್ದಾರೆ. ಈ ಪೋಸ್ಟ್ ಹೇಗೆ ಸಿಕ್ಕಿದೆ, ಆನಂದ ಸ್ವಾಮಿ ಗಡ್ಡಧರ ಮಠ ಅವರಿಗೆ ಗೆಲ್ಲಿಸ್ಲಿಕ್ಕೆ ಏನು ರಣತಂತ್ರಗಳನ್ನು ಹೂಡ್ತಾ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಸ್ತೆ.
ಸುಮಾರು ನಾಲ್ಕೈದು ನಾಲ್ಕೈದು ದಿವಸ ಅನ್ನೋದಕ್ಕಿಂತ ಒಂದು ವಾರ ದಿವಸ ಟ್ರೈ ಮಾಡ್ತಾ ಇದ್ದೆ. ನೀವು ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಿದ್ರಿ, ನಮಗೆ ಅವಕಾಶ ಸಿಗಲಿಲ್ಲ. ಇವತ್ತು ಅವಕಾಶ ಸಿಕ್ತು. ನೇರವಾಗಿ ನಾನು ಲೋಕಸಭೆ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ನಾನು ನಿಮ್ಮ ಬಗ್ಗೆ ವಿಚಾರಿಸ್ತೇನೆ, ನಿಮ್ಮ ಬಗ್ಗೆ ತಿಳ್ಕೊತೇನೆ. ಎಲ್ಲಿಂದ ನೀವು ಈ ಒಂದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಒಂದು ಐದು ವರ್ಷ ಡಿಫ್ರೆನ್ಸ್ನಲ್ಲಿ, ನಿಮ್ಮ ಏಜ್ ಡಿಫ್ರೆನ್ಸ್ನಲ್ಲಿ ಅಷ್ಟು ವಿಸ್ತಾರವಾಗಿ ಎಷ್ಟು ಪಕ್ಕ ನನಗೆ ಗೊತ್ತಿಲ್ಲ, ಆದರೆ ಈ ಒಂದು ನಾಲ್ಕೈದು ವರ್ಷ ಡಿಫ್ರೆನ್ಸ್ನಲ್ಲಿ ಸಣ್ಣ ವಯಸ್ಸಿನಲ್ಲಿ ರಾಜಕೀಯಕ್ಕೆ ಧುಮುಕಿರೋದು ರೀಸನ್ ಏನು ಸರ್? ಎಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರಿ? ಯಾರು ಗುರುಗಳು?
ನಾನು ಕಾಲೇಜಿ ಕಾಲೇಜು ವಿದ್ಯಾರ್ಥಿ ಇದ್ದಾಗಿಂದ ಹಿಡಿದು ರಾಜಕೀಯದ ಬಗ್ಗೆ ಹೆಚ್ಚಿನ ಆಸಕ್ತಿ ಇತ್ತು. ಕಾಲೇಜು ವಿದ್ಯಾಭ್ಯಾಸ ಮಾಡತಕ್ಕಂಥ ಸಂದರ್ಭದಲ್ಲಿ ಏನೇ ವಿದ್ಯಾರ್ಥಿಗಳ ಸಮಸ್ಯೆ ಬಂದರೂ ಕೂಡ ಅದನ್ನೇ ಮುಂದೆ ನಿಂತು ಎದುರಿಸ್ತಕ್ಕಂಥ ಕೆಲಸವನ್ನು ನಾವು ಯಾವಾಗಲೂ ಸದಾ ಮಾಡ್ಕೊಳ್ತಾ ಬಂದಿದ್ವಿ. ನಾನು ಮೊದಲ ಬಾರಿಗೆ ವಿದ್ಯಾರ್ಥಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ಸಕ್ರಿಯವಾಗಿ ವಿದ್ಯಾರ್ಥಿ ಸಂಘಟನೆಯಲ್ಲಿ ಸಂಘಟನೆಯನ್ನು ಮಾಡಿ, ನಂತರ ಸ್ಟೂಡೆಂಟ್ ಫೆಡರೇಷನ್ ಆಫ್ ಇಂಡಿಯಾದ ಅಧ್ಯಕ್ಷನಾಗಿ ಕೆಲಸವನ್ನು ನಿರ್ವಹಣೆ ಮಾಡಿ, ನಂತರ ನಮ್ಮ ಜಾತ್ಯತೀತ ತತ್ವ ಸಿದ್ಧಾಂತಗಳ ಬಗ್ಗೆ ನಮಗೆ ಯಾವಾಗಲೂ ಹೆಚ್ಚಿನ ಒಲವಿತ್ತು. ಆದ್ದರಿಂದ ಜಾತ್ಯತೀತ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಡೆ ನಾವು ಒಲವನ್ನು ತೋರಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದು, ನಂತರ ಯುವ ಕಾಂಗ್ರೆಸ್ಸಿನ ತಾಲೂಕಿನ ಉಪಾಧ್ಯಕ್ಷನಾಗಿ, ನಂತರ ತಾಲೂಕಿನ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ, ನಂತರ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವನ್ನು ಸಾಧಿಸಿ ಇವತ್ತು ಜಿಲ್ಲಾ ಕಾಂಗ್ರೆಸ್ನ ಜಿಲ್ಲಾ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ.
ಸರಿ ಸರ್, ನಿಮ್ಗೊಂದು ಗುಡ್ ನೇಮ್ ಇದೆ, ಒಂದು ಬ್ಯಾಡ್ ನೇಮ್ ಇದೆ.
ಗುಡ್ ನೇಮ್ ಏನಂತ ಹೇಳಿದ್ರೆ ಪ್ರತಿಯೊಬ್ಬ ಯುವಕರಿಗೂ ಸ್ಪಂದಿಸುವವರು, ಎಂಥ ಸಂದರ್ಭದಲ್ಲಿ ಸಂಪರ್ಕ ಮಾಡಿದ್ರು ಕೂಡ ಹಿಂದೇಟು ಹಾಕೋದಿಲ್ಲ, ನೇರವಾಗಿ ಹೋಗಿ ನಿಲ್ಲುವವರು ಅಂತಾರೆ. ಬ್ಯಾಡ್ ನೇಮ್ ಅಂದರೆ ಸ್ವಲ್ಪ ಸಿಟ್ಟಿನ ಸ್ವಭಾವ ವ್ಯಕ್ತಿ ಅಂತ ಹೇಳ್ತಾರೆ. ಏನು ಸರ್ ಇದು?
ನಮಗೇನು ಸಿಟ್ಟಿಲ್ಲ. ಯಾರೇ ಯಾವ ಯಾವ ಸಮಯದಲ್ಲಿಯೂ ಕೂಡ ಫೋನ್ ಮಾಡಿದರೆ ಅವ್ರು ಏನೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಹಂತದಲ್ಲಿ ಬಗೆಹರಿಸ್ತಕ್ಕಂಥ ಯಾವುದೇ ಸಮಸ್ಯೆಗಳಿದ್ರು ಕೂಡ ನಿರಂತರವಾಗಿ ಜನರ ಜೊತೆ ಇದ್ದು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇಲ್ಲಿವರೆಗೂ ಕೂಡ ಮಾಡಿದ್ದೇವೆ. ಯಾವುದೇ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷದ ಮುಖಂಡರ ಜೊತೆ ಚರ್ಚಿಸಿ ಜನರ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇಲ್ಲಿವರೆಗೂ ಕೂಡ ಮಾಡಿದ್ದೇವೆ.
ಸರಿ ಸರ್, ನಾನು ನಿಮ್ಮ ಒಂದು ಬೆಳವಣಿಗೆಯಿಂದ ಲೋಕಸಭಾ ಕ್ಷೇತ್ರ ಕಡೆ ಹೋಗ್ತಾ ಇದ್ದೇನೆ. ಎಂಟು ವಿಧಾನಸಭಾ ಕ್ಷೇತ್ರ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ, ಇದರಲ್ಲಿ ಹಾವೇರಿಯಲ್ಲಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ವಿಜಯೋತ್ಸವ ಆಚರಣೆ ಮಾಡಿದೆ. ಗದಗಿನ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ, ಒಂದು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಇದೆ, ಅಲ್ಲಿ ಎರಡು, ಎಂಟರಲ್ಲಿ ಒಂದು ಮೈನಸ್ಸು, ಏಳು ಪ್ಲಸ್ಸು. ಹೇಗೆ ಸರ್ ಆನಂದ ಸ್ವಾಮಿ ಗಡ್ಡಧರಮಠ ಪರವಾಗಿ ತಾವು ಮತ ಯಾಚನೆಗೆ ಮತ್ತು ಮತದಾರರಿಗೆ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳಿಕ್ಕೆ ಯಾವ ರೀತಿ ಪ್ರಯತ್ನಗಳನ್ನು, ಯಾವ ರೀತಿ ಒಂದು ಯುವಕರಾಗಿ ಹಿರಿಯರ ಹತ್ರ ಇರುವಂಥ ಸ್ಟ್ರಾಟಜಿಸ್ಟ್ಗಳನ್ನು ಮತ್ತು ಯುವಕರು ಯುವಕರ ಹತ್ರ ಇರುವಂಥ ಸ್ಟ್ರಾಟಜಿಸ್ಟ್ಗಿಂತ ಒಂದು ಯುವ ಪಡೆಗಳನ್ನು ಯಾವ ರೀತಿ ಬಲಿಷ್ಠವಾಗ್ತಾ ಇದೆ, ನಿಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಏನೋ ರಣ ರಣತಂತ್ರಗಳನ್ನು ಕೊಡ್ತಾ ಇದ್ದೀರಿ?
ಕಾಂಗ್ರೆಸ್ ಪಕ್ಷ ಆನಂದ್ ಸ್ವಾಮಿ ಗಡ್ಡದೇವರಮಠವರಿಗೆ ಟಿಕೆಟನ್ನು ನೀಡಿದ ನಂತರ ಯುವಕರು ಅತ್ಯಂತ ಕ್ರಿಯಾಶೀಲವಾಗಿ ಈ ಲೋಕಸಭಾ ಕ್ಷೇತ್ರದಲ್ಲಿ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಯುವಶಕ್ತಿ ಕೂಡ ಅತ್ಯಂತ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷದಲ್ಲಿದೆ. ಮೊದಲು ಬಿ ಜೆ ಪಿಲಿ ಸಾಕಷ್ಟು ಜನ ಯುವಕರಿದ್ದರು ಅಂತಕ್ಕಂಥದ್ದನ್ನು ಜನರು ಹೇಳ್ತಾ ಇದ್ರು. ಆದರೆ ಇವತ್ತು ಆ ಭರವಸೆ ಸುಳ್ಳಾಗಿದೆ. ಇವತ್ತು ಕಾಂಗ್ರೆಸ್ನಲ್ಲಿ ಕೂಡ ಸಾಕಷ್ಟು ಜನ ಯುವಕರು, ಎಲ್ಲ ಜಾತಿ ಜನಾಂಗಗಳ ಯುವಕರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ನಾನು ಹಿಂದೆ ಯುವ ಕಾಂಗ್ರೆಸ್ನಲ್ಲಿ ಆ, ತೊಡಗಿಸಿಕೊಂಡಾಗ ನಮ್ಮ ಯುವ ಕಾಂಗ್ರೆಸ್ ಸದಸ್ಯತ್ವ ಸಾಕಷ್ಟು ಸಂಖ್ಯೆಯಲ್ಲಿ ಕಮ್ಮಿ ಇತ್ತು. ಏಳ್ನೂರು ಎಂಟುನೂರು ಸದಸ್ಯತ್ವ ಇವತ್ತು ಇಡೀ ಜಿಲ್ಲೆಯಲ್ಲಿತ್ತು. ಇವತ್ತು ನಾವು ಯುವ ಕಾಂಗ್ರೆಸ್ ಅಧ್ಯಕ್ಷನಾಗ್ತಕ್ಕಂಥ ಸಂದರ್ಭದಲ್ಲಿ ಆರೂವರೆ ಸಾವಿರ ಜನ ಯುವ ಕಾಂಗ್ರೆಸ್ನ ಸದಸ್ಯತ್ವವನ್ನು ಪಡೆದುಕೊಂಡು ಇವತ್ತು ಅತ್ಯಂತ ಯುವ ಪಡೆ ಯಶಸ್ವಿಯಾಗಿ ಬಲಿಷ್ಠವಾಗಿ ಇವತ್ತು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ ಲೋಕಸಭಾ ಕ್ಷೇತ್ರದಲ್ಲಿ.
ಸರಿ ಸರ್, ಒಂದು ಕಡೆ ಮಾಜಿ ಮುಖ್ಯಮಂತ್ರಿ ಮತ್ತು ಹಾಲಿ ಶಾಸಕರು, ಮತ್ತೊಂದು ಕಡೆ ಮಾಜಿ ಮುಖ್ಯ ಸಾರಿ ಮಾಜಿ ಶಾಸಕರ ಪುತ್ರ ಕಾಂಗ್ರೆಸ್ಸಿನ ಅಭ್ಯರ್ಥಿ. ಚುನಾವಣೆ ವಿನೋದ ಚುನಾವಣೆ ಆನಂದಸ್ವಾಮಿ ಗಡ್ಡಧರ ಮಠ ಅವರು ಇದೆಯಾ ಅಥವಾ ಜೋಶಿ ವಿರುದ್ಧವಾಗಿ ಸಾರಿ ಬೊಮ್ಮಾಯಿ ವಿರುದ್ಧವಾಗಿದೆಯಾ ಅಥವಾ ನಿಮ್ಮ ಗ್ಯಾರಂಟಿ ಮೇಲೆ ಇದೆಯಾ ಚುನಾವಣೆ?
ಕಾಂಗ್ರೆಸ್ ಪಕ್ಷ ಬಸವರಾಜ ಬೊಮ್ಮಾಯಿಯವರು ನಮಗೆ ಎದುರಾಳಿ ಅಂತಕ್ಕಂಥದ್ದು ನಮಗೇನು ದೊಡ್ಡ ವಿಚಾರ ಅಲ್ಲ. ಅದು ಜನ, ರಾಜ್ಯದ ಜನ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಸ್ವಾಭಾವಿಕ. ಆದರೆ ಬಸವರಾಜ ಬೊಮ್ಮಾಯಿ ಅವರು ಕೂಡ ನಮಗೇನು ದೊಡ್ಡ ಎದುರಾಳಿಗಳಲ್ಲ. ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ, ನಂತರ ಶಾಸಕರಾಗಿ, ರಾಜ್ಯದ ಮಂತ್ರಿಯಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸವನ್ನು ಮಾಡಿದ್ರೂ ಕೂಡ ಈ ಜಿಲ್ಲೆಗೆ ಅವರ ಕೊಡುಗೆ ಶೂನ್ಯ. ಈ ಜಿಲ್ ಈ ರಾಜ್ಯದ ಮುಖ್ಯಮಂತ್ರಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆಗೆ ನಯಾ ಪೈಸೆ ಒಂದು ವಿಶೇಷವಾಗಿರ್ತಕ್ಕಂಥ ಹಣವನ್ನು ನೀಡದೆ ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಕುಂಠಿತಗೊಳಿಸುವಲ್ಲಿ ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ ಹೊರತು ಈ ಜಿಲ್ಲೆಯ ಅಭಿವೃದ್ಧಿಗೆ ಅವ್ರದ್ದು ನಯಾ ಪೈಸೆ ಕೂಡ ಕೊಡುಗೆ ಇಲ್ಲ. ಅವರು ಮುಖ್ಯಮಂತ್ರಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಅವರ ಕೈಯಲ್ಲಿದ್ದವು. ಆ ಅಧಿಕಾರವನ್ನು ಉಪಯೋಗಿಸಿಕೊಂಡು ಜಿಲ್ಲೆಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ಘೋಷಣೆ ಮಾಡಿ ಈ ಜಿಲ್ಲೆಯನ್ನು ಸಾಕಷ್ಟು ಅಭಿವೃದ್ಧಿಪಡಿಸ್ತಕ್ಕಂಥ ಅವಕಾಶಗಳು ಬಸವರಾಜ ಬೊಮ್ಮಾಯಿಯವರಿಗೆ ಇದ್ವು. ಆದರೆ ಅವರು ಜಿಲ್ಲೆಯ ಅಭಿವೃದ್ಧಿಗೆ ಯಾವುದೇ ಕೊಡುಗೆಯನ್ನು ಕೊಡದೆ ಕೇವಲ ಅಧಿಕಾರ ಕಾಲಹರಣ ಮಾಡಿದ್ರು ವಿನಃ haveri ಜಿಲ್ಲೆಯ ಅಭಿವೃದ್ಧಿಗೆ ಅವರು ಶ್ರಮಿಸಲಿಲ್ಲ. ಈ ರಾಜ್ಯದಲ್ಲಿ ಅನೇಕ ಜನ ಮುಖ್ಯಮಂತ್ರಿಗಳು ಕೂಡ ಆಳ್ವಿಕೆ ಮಾಡಿ ಹೋಗಿದ್ದಾರೆ. ಆದರೆ ಅವರವರ ಜಿಲ್ಲೆಗಳಿಗೆ ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನು ನೀಡಿ ಜಿಲ್ಲೆಯನ್ನ ಈ ರಾಜ್ಯದ ಭೂಪಟದಲ್ಲಿ ಕಂಗೊಳಿಸುವಂತೆ ಮಾಡಿದ್ದಾರೆ. ಆದರೆ ಬಸವರಾಜ ಬೊಮ್ಮಾಯಿ ಅವರು haveri ಜಿಲ್ಲೆಯನ್ನ ಅಭಿವೃದ್ಧಿಗೊಳಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಸರ್, ಈ ಚುನಾವಣೆ ಗ್ಯಾರಂಟಿ ವರ್ಸಸ್ ಮೋದಿ ಗ್ಯಾರಂಟಿ ಆಗುತ್ತಾ ಅಥವಾ ಬಡವರ ಪರವಾಗಿದ್ದಿರತಕ್ಕಂಥ ಗ್ಯಾರಂಟಿ ಯಶಸ್ವಿ ಆಗುತ್ತಾ?
ಕಾಂಗ್ರೆಸ್ ಪಕ್ಷ ಏನು ಗ್ಯಾರಂಟಿಗಳನ್ನು ನೀಡಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನು ನಡೆಸೋದು ಈ ರಾಜ್ಯದ ಬಡ ಜನರ ಪರವಾಗಿ, ಮಧ್ಯಮ ವರ್ಗದ ಜನರ ಪರವಾಗಿ, ಈ ಸಮಾಜದಲ್ಲಿ ತುಳುಕ ತುಳಿತಕ್ಕೊಳಗಾದವರ ಪರವಾಗಿ ಇರ್ತಕ್ಕಂಥ ಜನರಿಗೆ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳನ್ನು ನೀಡಿದೆ. ಮೋದಿ ಗ್ಯಾರಂಟಿ ಅಂತಕ್ಕಂಥದ್ದು ಈ ದೇಶದ ಅದಾನಿ, ಅಂಬಾನಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳ ಗ್ಯಾರಂಟಿಯೇ ಹೊರತು ಅದು ಬಡ ಜನರ ಗ್ಯಾರಂಟಿ ಅಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಬಡ ಜನರ ಗ್ಯಾರಂಟಿ, ಈ ರಾಜ್ಯದ ಹಿಂದುಳಿದ ವರ್ಗದ ಜನರ ಮತ್ತು ಅಲ್ಪಸಂಖ್ಯಾತರು, ದಲಿತರು ಮತ್ತು ಎಲ್ಲ ತುಳಿತಕ್ಕೊಳಗಾಗಿರ್ತಕ್ಕಂಥ ಜನಾಂಗಗಳ ಅಭಿವೃದ್ಧಿಗೆ ಇರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿ.
ಸರಿ ಸರ್, ಈ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಮೋದಿ ಗ್ಯಾರಂಟಿಗೆ ತಾವು ನೇರವಾಗಿ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಮೊನ್ನೆ ನಡೆದ ಏಪ್ರಿಲ್ ತಿಂಗಳ, ಅಂದರೆ ಈ ಒಂದು ವರ್ಷದ ಹಿಂದಗಡೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಎಂಟೊಂಬತ್ತು ತಿಂಗಳಲ್ಲಿ ಅನುಷ್ಠಾನವಾಗಿದೆ. ಈಗ ಈ ಗ್ಯಾರಂಟಿ ಮತ್ತೆ ಕೂಡ ನೀವು ಐದು ಪ್ಲಸ್ ಗ್ಯಾರಂಟಿ, ಆ ಗ್ಯಾರಂಟಿಯನ್ನು ಕೂಡ ತಾವು ಭಾರತ ದೇಶದ ನೂರ ನಲವತ್ತೈದು ಪ್ಲಸ್ ಕೋಟಿ ಮತಬಾಂಧವರಿಗೆ ಕಲ್ಪಿಸಿಕೊಡ್ಬೇಕಂತ ತಾವು ಕೊಡ್ತಾ ಇದ್ದೀರಿ. ಈ ಗ್ಯಾರಂಟಿಯಲ್ಲಿ ಎಷ್ಟು ಯಶಸ್ಸನ್ನು ಇದೆ, ಎಷ್ಟು ಮೈನಸ್ಸನ್ನು ಇದೆ?
ಈ ನಮ್ಮ ಯು ಪಿ ಎ ಸರ್ಕಾರ ಈಗೇನು ಇಂಡಿಯಾ ಮೈತ್ರಿಕೂಟ ಅಂತೇಳಿ ಏನು ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ ನಂತರ ಏನೆಲ್ಲ ಗ್ಯಾರಂಟಿಗಳನ್ನ ಜನರಿಗೆ ಕೊಡ್ತೇವೆ ಅಂತೇಳಿ ಏನು ಭರವಸೆಗಳನ್ನು ನೀಡಿದ್ದಾರೆ, ಆ ಭರವಸೆಗಳಿಂದ ಈ ದೇಶಕ್ಕೆ ಏನೂ ಕೂಡ ಮೈನಸ್ ಇಲ್ಲ, ಎಲ್ಲವೂ ಕೂಡ ಪ್ಲಸ್ ಇದೆ.
ಈ ದೇಶದಲ್ಲಿ ಜನರು, ಎಲ್ಲ ವರ್ಗದ ಜನರು ಅತ್ಯಂತ ಸಹಬಾಳ್ವೆಯಿಂದ, ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಬದುಕಬೇಕಂದ್ರೆ ಮತ್ತು ಬಡ ಜನರ ಕಲ್ಯಾಣ ಆಗ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಅದಕ್ಕೆ ಪೂರಕವಾಗ್ತವೆ ಹೊರತು ಯಾವುದೇ ರೀತಿ ಮಾರಕ ಆಗೋದಿಲ್ಲ.
ಸರಿ ಸರ್, ರೈತ ನ್ಯಾಯ, ಯುವ ನ್ಯಾಯ, ರೈತ ನ್ಯಾಯ ಸಾರಿ ಯುವ ನ್ಯಾಯ, ಪಾಲುದಾರಿಕೆ ನ್ಯಾಯ, ಶ್ರಮಿಕ ನ್ಯಾಯ ಅಂಥೇಳಿ ತಾವೇನು ಮಹಿಳಾ ನ್ಯಾಯ ಐದು ಗ್ಯಾರಂಟಿಯನ್ನು ಕೊಡ್ತಾ ಇದ್ರಿ. ಮೊದಲು ಯುವ ನ್ಯಾಯ. ಯುವ ನ್ಯಾಯದಲ್ಲಿ ಮೂವತ್ತು ಲಕ್ಷ ಸರ್ಕಾರಿ ಹುದ್ದೆಗಳನ್ನು ಭರ್ತಿ ಮಾಡುವಂಥ ತಾವೇನು ಅಜೆಂಡಾಗಳನ್ನು ಇಟ್ಕೊಂಡಿರಿ. ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಪ್ರತಿ ವೇತನಗಳನ್ನು ವರ್ಷಕ್ಕೆ ಕೊಡುವಂತ ಆಗಿರಲಿ ಅಥವಾ ತಿಂಗಳಿಗೆ ಸಾರಿ ತಿಂಗಳಿಗೆ ವೇತನವನ್ನು ಕೊಡುವಂಥ ಪ್ರಯತ್ನಗಳನ್ನು ತಾವು ಮಾಡ್ತಾ ಇದ್ರಿ. ರೈತರಲ್ಲಿ ಒಂದು ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಅಜೆಂಡಾಗಳನ್ನು ತಾವು ಕೊಟ್ಟಿದ್ರಿ. ಆ ಅಜೆಂಡಾ ಏನಿದೆ ಅಂತ ಹೇಳಿದ್ರೆ, ರೈತ ನ್ಯಾಯದಲ್ಲಿ M S P, G S T ಮುಕ್ತ ಮತ್ತು ರೈತರ ಸಾಲ ಮನ್ನಾ, ಇದರ ಎರಡು ಬಗ್ಗೆ ಆನ್ಸರ್ ಕೊಡಿ. ನಂತರ ಮೂರು ಗ್ಯಾರಂಟಿ ಅಂದರೆ ಮಹಿಳಾ ಗ್ಯಾರಂಟಿ, ಪಾಲುದಾರಿಕೆ, ಶ್ರಮಿಕ ಗ್ಯಾರಂಟಿ, ಶ್ರಮಿಕ ನ್ಯಾಯ, ಅದ್ರ ಬಗ್ಗೆ ನಾವು ಮಾತಾಡ್ತೇವೆ.
ಇವತ್ತು ದೇಶದಲ್ಲಿ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಏನು ಜಾರಿಗೊಳಿಸಿರ್ತಕ್ಕಂಥ ಅನೇಕ ಕಾನೂನುಗಳು ಈ ದೇಶದ ರೈತರಿಗೆ ಮಾರಕವಾಗಿ ಪರಿಣಮಿಸಿವೆ. ಅಂಥ ಸಂದರ್ಭದಲ್ಲಿ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ಸಹಾಯವನ್ನು ಒದಗಿಸಬೇಕು, ಅವರ ಬಾಳಿನಲ್ಲಿ ಒಂದು ಭರವಸೆಯನ್ನ ತುಂಬಬೇಕು ಅಂತಕ್ಕಂಥ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡಿ ಅವರ ಬಾಳಿನಲ್ಲಿ ಒಂದು ಭರವಸೆಯನ್ನು ಹುಟ್ಟಿಸ್ತಕ್ಕಂಥ ಒಂದು ಭರವಸೆಯನ್ನ ಇವತ್ತು ಈ ದೇಶದ ರೈತರಿಗೆ ಕೊಟ್ಟಿದ್ದಾರೆ. ಅದರಿಂದ ರೈತರ ಬಾಳು ಹಸನಾಗ್ತದೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಜೊತೆಗೆ ಯುವಕರಿಗೆ ಏನು ಇವತ್ತು ಮೋದಿ ನೇತೃತ್ವದ ಸರ್ಕಾರ ದೇಶದಲ್ಲಿ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿಯನ್ನ ಮಾಡ್ತೀವಿ ಅಂತೇಳಿ ಯುವಕರಿಗೆ ಮೋಸ ಮಾಡಿ ಇವತ್ತು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಅಂತ ಯುವಕರಿಗೆ ಒಂದು ಶಕ್ತಿಯನ್ನ ತುಂಬಬೇಕು, ಅವರಿಗೆ ಕೆಲಸವನ್ನ ಹುಡುಕ್ಲಿಕ್ಕಾಗಿರ್ಬೋದು ಮತ್ತು ಅವರ ಇತರೆ ಚಟುವಟಿಕೆಗಳಿಗೆ ಆಗಿರ್ಬೋದು, ಒಂದು ಸಲ ಯುವಕರಿಗೆ ಒಂದು ಲಕ್ಷ ರೂಪಾಯಿಗಳನ್ನ ನೀಡ್ತಕ್ಕಂಥ ಯೋಜನೆಯನ್ನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ಇದರಿಂದ ನಮ್ಮ ದೇಶದ ಯುವಕರಿಗೆ ಅತ್ಯಂತ ಸಹಾಯಕಾರಿಯಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರಿ ಸರ್, ಮಹಿಳಾ ನ್ಯಾಯ ಮತ್ತು ಮಹಾಲಕ್ಷ್ಮಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಅಂತ ತಾವು ಹೇಳ್ತಾ ಇದ್ರಿ. ನಾನು ಅವಾಗೆ ನಿಮಗೆ ಕೇಳಬೇಕಾಗಿತ್ತು, ಯುವ ನ್ಯಾಯದಲ್ಲಿ ಮೂವತ್ತು ಲಕ್ಷ ಸರ್ಕಾರಿ ಹುದ್ದೆದಲ್ಲಿ ಏನಿದೆ ಇದು, ಮತ್ತೆ ರೈತ ನ್ಯಾಯ ಸ್ವಾಮಿನಾಥ್ ಆಯೋಗದ ವರದಿ ಅಡಿಯಲ್ಲಿ ಕಾನೂನುಬದ್ಧ ಬದ್ಧ ಬೆಂಬಲ ಬೆಲೆ ಅಂತ ತಾವೇನು ಕೊಟ್ಟಿರಿ ಇದು, ಮತ್ತು ಒಂದು ಲಕ್ಷ ರೂಪಾಯಿ ಮಹಿಳಾ ಅಂತೇಳಿ, ಇದು ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಕ್ಷಕ್ಕೆ ಇಂಡೈರೆಕ್ಟ್ ಆಗಿ ನೇರ ಅಟ್ಯಾಕ್ ಕೌಂಟರ್ ಆಗಲಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ನಾನು ಕ್ಲಾರಿಫೈ ತಿಳ್ಕೊಬೋದಾ ನಿಮ್ಮಿಂದ? ಸರಿ ಹೇಳಿ.
ಏನು ಕೌಂಟರ್ ಅಟ್ಯಾಕ್ ಏನಲ್ಲ, ಇವತ್ತು
ಯಾಕಂದ್ರೆ ಒಂದು ವಿಷಯ, ಒಂದು ಲಕ್ಷದ ಜಗದಲ್ಲಿ ಅವ್ರು ಹದಿನೈದು ಲಕ್ಷಕ್ಕೆ ಅಟ್ಯಾಕ್ ಕೌಂಟ್ರಾಗಿ ಒಂದು ಲಕ್ಷ ತಾವು ಮಾಡಿದ್ರಿ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗದ ದಲ್ಲಿ ನೀವು ಮೂವತ್ತು ಲಕ್ಷ ಸರ್ಕಾರಿ ಉದ್ಯೋಗಗಳನ್ನು ಕೊಟ್ಟಿದ್ರಿ. ಸ್ವಾಮಿನಾಥರ ಆಯೋಗದ ಅಡಿಯಲ್ಲಿ ವರದಿ ಬಗ್ಗೆ ತಾವು ಜಿ ಎಸ್ ಟಿ ಮತ್ತು ಸೂಕ್ತವಾದಂಥ ಬೆಂಬಲ ಬೆಲೆ ಮತ್ತು ರೈತ ಸಾಲ ಮನ್ನಾ ಅಂತೇಳಿ ಬೆಂಬಲ ಬೆಲೆಯಲ್ಲಿ ಅವರು ತಮ್ಮ ಎಂ ಎಸ್ ಪಿ ಬಗ್ಗೆ ಹೋರಾಟ ಮಾಡಬೇಕಾದ್ರೆ ಅವರಿಗೆ ಬಾರ್ಡರ್ ಸಿಸ್ಟಮೆಟಿಕ್ ಆಗಿ ಒಂದು ಒಳಗಡೆ ಬರದಂತೆ ಅವ್ರು ಗೇಟ್ ಹಾಕಿದ್ರು. ಅಲ್ಲಿಂದ ಜಿ ಎಸ್ ಟಿಗೆ ಅವ್ರಿಗೆ ಅಪ್ಲೈ ಮಾಡಿದರು. ಅಲ್ಲಿಂದ ರೈತ ಸಾಲ ಮನ್ನಾದಲ್ಲಿ ಕಾರ್ಪೊರೇಟ್ ಲೆವೆಲ್ದಲ್ಲಿ ನೀವು ಸಾಲ ಮನ್ನಾ ಮಾಡ್ತೀರಿ, ಇಲ್ಲಿ ಯಾಕೆ ಮಾಡೋದಿಲ್ಲ ಅನ್ನುವಂಥ ತಾವು ನೇರವಾಗಿ ಅಟ್ಯಾಕ್ ಕೌಂಟರ್ ನೇರವಾಗಿ ಹೇಳೋದಕ್ಕಿಂತ ಒಂದು ಈ ರೀತಿ ಡ ಇಂಡೈರೆಕ್ಟಾಗಿ ಹೇಳೋದ್ರಿಂದ ಎಷ್ಟು ಸಮಂಜಸ ಸರ್?
ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಬಲಾತ್ಕಾರ ಮಾಡಿ ಅಧಿಕಾರವನ್ನು ಮಾಡಲಿಕ್ಕೆ ಎಂದೂ ಕೂಡ ಇಷ್ಟಪಡೋದಿಲ್ಲ. ಇವತ್ತು ರೈತರಿಗೆ ಮೋದಿ ನೇತೃತ್ವದ ಸರ್ಕಾರ ರೈತರ ರೈತರಿಗೂ ಕೂಡ ಇವತ್ತು ಜಿ ಎಸ್ ಟಿಯನ್ನು ಹಾಕಿ ರೈತರ ಮೇಲೆ ಬರೆ ಎಳಿತಕ್ಕಂಥ ಪ್ರಯತ್ನವನ್ನು ಇವತ್ತು ಮೋದಿ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ರೈತರಿಗೆ ಇವತ್ತು ನಾವು ಸಾಲವನ್ನು ಮನ್ನಾ ಮಾಡಬೇಕು ಅಂತಕ್ಕಂಥದ್ದು ರೈತರ ಕೂಗು ಎಲ್ಲೆಡೆ ಇದ್ದೇ ಇರ್ತದೆ. ಆದರೆ ನಾವೇನು ರೈತರಿಗೆ ಸರಿಯಾಗಿರ್ತಕ್ಕಂಥ ಅವರು ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯನ್ನು ನಾವು ನಿಗದಿ ಮಾಡಿ ಅವರಿಗೆ ಕೊಟ್ಟರೆ ಅವ್ರು ಯಾವುದೇ ಕಾರಣಕ್ಕೂ ಕೂಡ ಸಾಲವನ್ನು ಮನ್ನಾ ಮಾಡ್ರಿ ಅಂತಕ್ಕಂಥ ಪ್ರಶ್ನೆನೇ ಈ ದೇಶದಲ್ಲಿ ಉದ್ಭವಿಸಲ್ಲ. ಆದ್ರೀತಿಯಿಂದ ಆದ್ರಿಂದ ಅವರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಾಂಗ್ರೆಸ್ ಈ ಘೋಷಣೆಯನ್ನ ಮಾಡಿದೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲಕರವಾಗಿ ಒಂದು ವಾತಾವರಣ ನಿರ್ಮಾಣ ಆಗ್ತಿದೆ ದೇಶದಲ್ಲಿ. ಜೊತೆಗೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತೇಳಿ ವರ್ಷಕ್ಕೆ ಒಂದು ಲಕ್ಷ, ಒಂದು ಕುಟುಂಬದ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕು ಅಂತಕ್ಕಂಥ ಒಂದು ಘೋಷಣೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದರಿಂದ ಮಹಿಳೆಯರು ಕೂಡ ಸ್ವಾವಲಂಬಿಯಾಗಲು ಬದುಕಲು ಈ ಒಂದು ಯೋಜನೆ ಅತ್ಯಂತ ಸಹಾಯಕಾರಿಯಾಗಲಿದೆ.
ಸರಿ ಸರ್, ಇದು ಶ್ರಮಿಕ ನ್ಯಾಯ ಅಂತೇಳಿ ತಾವು ಕೊಟ್ಟಿದ್ರಿ. ಇದರಲ್ಲಿ ಇಪ್ಪತ್ತೈದು ಲಕ್ಷದವರೆಗೆ ಉಚಿತವಾಗಿ ಆರೋಗ್ಯ ಹಸ್ತಕೇಂದ್ರ ತಾವು ಮಾಡ್ತಾ ಇದ್ರಿ. ಭಾರತೀಯ ಜನತಾ ಪಕ್ಷದವರು ಯಶಸ್ವಿನಿ ಕಾರ್ಡ್ ಕೊಟ್ಟಿದ್ದಾರೆ ಮತ್ತು B P L card, Yashasvini card ಇಲ್ದಂಥವ್ರಿಗೆ B P L card ತಗೊಂಡು ಹೋದರೂ ಕೂಡ ಒಂದು ಸೌಲಭ್ಯಗಳು ನೇರವಾಗಿ ಸಿಗ್ತಾ ಇದೆ. ಮತ್ತು ನಿಮಗೆ ಮತ್ತು ಅವರಿಗೆ ಡಿಫ್ರೆನ್ಸ್ ಇದೆ ಸರ್?
ಇವತ್ತು ಕಾಂಗ್ರೆಸ್ ಪಕ್ಷ ಶ್ರಮಿಕ ನ್ಯಾಯ ಅಂತೇಳಿ ಇವತ್ತು ಏನು ದೇಶದಲ್ಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆ ಆರೋಗ್ಯದ ಸಮಸ್ಯೆ ಮತ್ತು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳು ಸಂಭವಿಸಿದರೆ ಅವ್ರಿಗೆ ಆಸ್ಪತ್ರೆ ವೆಚ್ಚಗಳನ್ನು ಭರಿಸೋದು ಕೂಡ ಇವತ್ತು ತುಂಬ ಕಷ್ಟ ಆಗ್ತಾ ಇದೆ. ಇದನ್ನು ಮನಗಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅವರ ಒಂದು ವೈದ್ಯಕೀಯ ಚಿಕಿತ್ಸೆ ಚಿಕಿತ್ಸೆಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗೆ ಅವರಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ಭರಿಸ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತೆಗೆದುಕೊಂಡು ಬಂದು ಇವತ್ತು ಕಾರ್ಮಿಕರ ಪರವಾಗಿ ನಿಲ್ತಕ್ಕಂಥ ಕಾರ್ಯವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಹಿಂದೆ ಭಾರತೀಯ ಜನತಾ ಪಕ್ಷ ಅಧಿಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ತೆಗೆದುಕೊಂಡು ಬಂದಿದ್ರು. ಆದರೆ ಅವು ಕೂಡ ಅಷ್ಟೊಂದು ಸಮರ್ಪಕವಾಗಿ ಜನರಿಗೆ ತಲುಪೋದ್ರಲ್ಲಿ ವಿಫಲವಾಗಿವೆ. ಜೊತೆಗೆ ಅವರು ಕೇವಲ ಐದು ಲಕ್ಷ ರೂಪಾಯಿ ಮಾತ್ರ ಅವರಲ್ಲಿ ಒಂದು ಯೋಜನೆ ಒಳಗಿತ್ತು. ಅದನ್ನು ಕೂಡ ಪಡೆಯೋದ್ರಲ್ಲಿ ಸಾಕಷ್ಟು ಶ್ರಮಿಕರು ಮತ್ತು ಕಾರ್ಮಿಕರು, ಈ ದೇಶದ ಜನರು ಅದನ್ನು ಪಡೆದುಕೊಳ್ಳಲು ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಆದರೆ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿರ್ತಕ್ಕಂಥ ಈ ಇಪ್ಪತ್ತೈದು ಲಕ್ಷ ರೂಪಾಯಿ ಯೋಜನೆ ನೇರವಾಗಿ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಲಿಕ್ಕೆ ಹೊರಟಿದೆ. ಅದು ಯಶಸ್ವಿ ಕೂಡ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರಿ ಸರ್, ಲಾಸ್ಟ್ ಗ್ಯಾರಂಟಿ ಇದು ಪಾಲುದಾರಿಕೆಯ ನ್ಯಾಯ ಅಂತೇಳಿ, ಜಾತಿ ಗಣತಿ, ಮೀಸಲಾತಿ ಹಕ್ಕು, S C S T O B C ಮತ್ತು ಈ ಎಲ್ಲ ವಿಚಾರಗಳ ಬಗ್ಗೆ ತಾವು ಮಾತನಾಡಿದ್ರಿ. ಇದರಲ್ಲಿ ಭಾರತೀಯ ಜನತಾ ಪಕ್ಷದವ್ರು ನಿಮಗೆ ನೇರವಾಗಿ ತಿರುಗೇಟ್ ಮಾಡೋದು ಅಂದರೆ, ಅಧಿಕಾರಕ್ಕೆ ಬಂದಿದ ಬಂದ ನಂತರ ಇವರು ಪ್ರತಿ ಇಂಟರ್ನ್ಯಾಷನಲ್ ಸರ್ವೆ ಮಾಡಿಸ್ತಾರೆ. ಅದರಲ್ಲಿ ಆಸ್ತಿಗಳನ್ನು ಎಷ್ಟಿದ್ದಾವೆ, ಆ ಆಸ್ತಿಗಳನ್ನು ಸಮಾನವಾಗಿ ಹಂಚುವಂಥ ಕೆಲಸಗಳನ್ನು ಮಾಡ್ತಾರೆ. ಅವರಿಗೆ ಅವಕಾಶ ಮಾಡಿಕೊಡ್ಬೇಡಿ, ಅದು ಇಂದಿರಾ ಗಾಂಧಿ ಕಾಲ ಹೋಯಿತು, ಇದು ಮೋದಿ ಕಾಲ ಅಂತೇಳಿ ಅಂತಾರೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಇದು ಪಾಲುದಾರಿಕೆ ನ್ಯಾಯ ಅಂತ ಏನಿದೆಯಲ್ಲ, ಇದು ಸರಿನಾ, ಇದು ತಪ್ಪಾ ಸರ್?
ಪಾಲುದಾರಿಕೆ ನ್ಯಾಯ ಅಂತಂದ್ರೆ ಅದೇನು, ಈ ದೇಶದಲ್ಲಿ ಎಷ್ಟು ಜನ ಶ್ರೀಮಂತರದಾರ ಅವರೆಲ್ಲ ಆಸ್ತಿಯನ್ನ ಒಡೆದು ಸರ್ಕಾರ ತನ್ನ ತೆಕ್ಕೆಗೆ ತಗೊಂಡು ಎಲ್ಲರಿಗೆ ಹಂಚತಕ್ಕಂಥದ್ದು ಪಾಲುದಾರಿಕೆ ನ್ಯಾಯ ಅಲ್ಲ. ಈ ದೇಶದಲ್ಲಿರ್ತಕ್ಕಂಥ ಬಡವನು ಕೂಡ ಮೇಲೆ ಬರಬೇಕು. ಆ ನಂತರ ಈ ದೇಶದಲ್ಲಿ ಏನು ವಿವಿಧ ವರ್ಗಗಳಿಗೆ, ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮಾಜಗಳಿಗೆ, ಈ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ವರ್ಗಗಳಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತೇಳಿ ಹಿಂದೆ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ರಿಸರ್ವೇಷನನ್ನು ಏನು ನೀಡಿದೆ, ಆ ರಿಸರ್ವೇಷನನ್ನು ತೆಗಿಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಪ್ರಯತ್ನವನ್ನು ಮಾಡ್ತಾ ಇದೆ. ಇವತ್ತು ಎಸ್ ಸಿ ಎಸ್ ಟಿಗಳಿಗಾಗಿರ್ಬೋದು, ಒ ಬಿ ಸಿಗಳಿಗಾಗಿರ್ಬೋದು ಮತ್ತು ಟು ಎ ಟು ಬಿ ಇತರ ವರ್ಗಗಳಲ್ಲಿ ವಿವಿಧ ಮೀಸಲಾತಿಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಹಿಂದೆ ನೀಡಿತ್ತು. ಅದನ್ನು ಎಲ್ಲವನ್ನ ತೆಗಿಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ದಿನನಿತ್ಯ ಅವರ ನಾಯಕರು ಒಂದೊಂದು ಹೇಳಿಕೆಗಳನ್ನು ನೀಡಿ ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಮೀಸಲಾತಿಯನ್ನು ತೆಗಿಬೇಕು ಅಂತಕ್ಕಂಥದ್ದು ಅವರ ಒಂದು ಅಜೆಂಡಾ ಆಗಿದೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಅಂತ ಯಾವುದೇ ಇದಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ಇವತ್ತು ಏನು ಜನರು, ಯಾವ ವರ್ಗಗಳ ಜನರು ಏನು ಮೀಸಲಾತಿಯನ್ನು ತಗೊಳ್ತಾ ಇದ್ದಾರೆ, ಎಲ್ಲ ಮೀಸಲಾತಿಗೂ ಕೂಡ ಜನರಿಗೆ ಸಮಾನವಾಗಿ ದೊರಕಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಆಶಯ ಆಗಿದೆ. ಒಟ್ಟಾರೆ ಕಾಂಗ್ರೆಸ್ ಪಕ್ಷದ ಉದ್ದೇಶ ಈ ದೇಶದ ಬಡ ಜನರು, ಈ ದೇಶದಲ್ಲಿ ತುಳಿತಕ್ಕೊಳಗಾದವರು, ಈ ದೇಶದಲ್ಲಿ ಏನು ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನರು ಈ ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಒಟ್ಟಾರೆ ಗ್ಯಾರಂಟಿಗಳ ಉದ್ದೇಶ ಆಗಿದೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಯಾಕಂದರೆ ನಿಮ್ಮ ಪ್ರಚಾರದ ಸಮಯ ನುಗ್ಗಿ ಮುಗೀತು. ನಿಮ್ಮ ಇರುವುದು ಸಂಘಟನೆ.
ಆ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕಾಗಿದೆ. ಆ ಸಮಯದ ವಿಚಾರ ಮಾಡುತ್ತಾ ನಾನು ಜಾಸ್ತಿ ಹೊತ್ತು ತಗೊಳ್ಳದಂತೆ ಇನ್ನೊಂದು ಕೆಲವೇ ಸಮಯದ ಸಂದರ್ಶನ ಮುಗಿಸ್ತೇನೆ. ಪ್ರಸನ್ನ ಹಿರೇಮಠ ಅವರ ಪಾತ್ರ ನಾಳೆ ನಡಿಬೇಕಾಗಿರ್ತಕ್ಕಂಥ ಮತದಾನದಲ್ಲಿ ಮತ್ತು ನಾಳೆಯ ಸಿದ್ಧತೆ ತಾವೇನು ರೆಡಿ ಮಾಡ್ಕೊತಾ ಇದ್ರಿ, ಪ್ರತಿಯೊಬ್ಬರಿಗೆ ತಿಳು ಹೇಳುವಲ್ಲಿ ಯಶಸ್ವಿ ಆಗ್ತಾ ಇದ್ರಿ, ಎಷ್ಟು ಯಶಸ್ಸನ್ನು ಕಾಣ್ತಾ ಇದ್ದೀರಿ ಅಡ್ವಾನ್ಸ್ ಆಗಲಿ?
ನಮಗೆ ನೂರಕ್ಕೆ ನೂರರಷ್ಟು ವಿಶ್ವಾಸ ಇದೆ. ಈ ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರತಿ ಬೂತ್ಗಳಲ್ಲೂ ಕೂಡ ನಮ್ಮ ಯುವ ಪಡೆ ಇವತ್ತು ಮನೆ ಮನೆಗೆ ತೆರಳಿ ಹಿಂದೆ ನಮ್ಮ ಸರ್ಕಾರ ನೀಡಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿ, ಮುಂದೆ ನಮ್ಮ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಏನೆಲ್ಲ ಗ್ಯಾರಂಟಿಗಳನ್ನು ನೀಡ್ತದೆ ಅಂತಕ್ಕಂಥದ್ದನ್ನು ಕೂಡ ಪ್ರತಿ ಮನೆ ಮನೆಗಳಿಗೆ ತೆರಳಿ ಆ ಯೋಜನೆಗಳ ಸಂಪೂರ್ಣ ಮಾಹಿತಿಯನ್ನ ಜನರಿಗೆ ತಲುಪಿಸಿ ಕಾಂಗ್ರೆಸ್ ಪಕ್ಷದ ಕಡೆ ನೀವು ಮತವನ್ನ ನೀಡಬೇಕು ಅಂತಕ್ಕಂಥದ್ದನ್ನ ಅತ್ಯಂತ ಸ್ಪಷ್ಟವಾಗಿ ಮತದಾರರಿಗೆ ಮನವರಿಕೆಯನ್ನ ಮಾಡಿದ್ದಾರೆ. ಮತದಾರರು ಕೂಡ ಅತ್ಯಂತ ಹುರುಪು ಹುಮ್ಮಸ್ಸಿನಿಂದ ಈ ಬರುವ ಚುನಾವಣೆಯ ಏಳನೇ ತಾರೀಕಂದು ಕಾಯ್ತಾ ಇದ್ದಾರೆ. ಎಲ್ಲ ಮತದಾರರು ಕೂಡ, ಇಡೀ ಲೋಕಸಭಾ ಕ್ಷೇತ್ರದ ಮತದಾರರು ಕಾಯ್ತಾ ಇದ್ದಾರೆ. ನಾಳೆ ಬರ್ತಕ್ಕಂಥ ಏಳನೇ ತಾರೀಕಿನ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಆನಂದ್ ಸ್ವಾಮಿ ಗಡ್ಡದೇವರ ಮಠ ಅವರ ಕ್ರಮ ಸಂಖ್ಯೆ ಒಂದಕ್ಕೆ ಮತವನ್ನ ನೀಡುವುದರ ಮುಖಾಂತರ ಅತಿ ಹೆಚ್ಚು ಮತಗಳ ಅಂತರದಿಂದ ಅವರನ್ನ ಗೆಲ್ಲಿಸಿ ಸಂಸತ್ಗೆ ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ನಮಗಿದೆ.
ಸರಿ ಸರ್, ನನ್ನ ಕೊನೆ ಪ್ರಶ್ನೆ. ಮೊನ್ನೆ ಬಸವರಾಜ ಬೊಮ್ಮಾಯಿಯವರು ಒಂದು ಓಪನ್ ಒಂದು ರೋಡ್ ಶೋನಲ್ಲಿ ಮತ್ತು ಒಂದು ಪಬ್ಲಿಕ್ ಸರ್ವೆ ಪಬ್ಲಿಕ್ ಸಮಾವೇಶದಲ್ಲಿ ಮಾತನಾಡಿದರು. ಇಲ್ಲಿ ನಾನು ಗೆಲ್ಲುತ್ತೇನೆ, ಉಪಚುನಾವಣೆಯಲ್ಲಿ ಶಿಗ್ಗಾಂವಿಯಲ್ಲಿ ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ. ಸೂರ್ಯ ಚಂದ್ರ ಹುಟ್ಟುವುದು ಎಷ್ಟು ಸತ್ಯನೋ ಅಷ್ಟು ಸತ್ಯ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಸೀಟು ಗೆಲ್ಲುವುದು ಅಷ್ಟೇ ಸತ್ಯ. ಉಪಚುನಾವಣೆಯಲ್ಲಿ ಕೂಡ ನಾವೇ ಗೆಲ್ತೀವಿ, ನಾವೇ ಅಧಿಕಾರ ಚುಕ್ಕಾಣಿ ಹಿಡಿತೀವಿ, ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅದು ನಿಶ್ಚಿತ ಅಂತೇಳಿ ಹೇಳ್ತಾರೆ ಸರ್. ಆದರೆ ನಾನೊಂದು ಸುದ್ದಿ ನೋಡಿದ್ದೆ, ನಾಲ್ಕುನೂರು ಪಾರ್ ಹೇಳುವಂಥ ಏನು ಭಾರತೀಯ ಜನತಾ ಪಕ್ಷ ಇದೆ, ಅದು ಮುನ್ನೂರು ಸೀಟ್ನಲ್ಲಿ ಹೋರಾಟ ಮಾಡ್ತಾ ಇದೆ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ?
ಬಸವರಾಜ ಬೊಮ್ಮಾಯಿ ಅವರು ಕೇವಲ ಭಾಷಣವನ್ನ ಮಾಡ್ತಾ ಇದ್ದಾರೆ. ನಿಜವಾಗಿರ್ತಕ್ಕಂಥ ಗ್ರೌಂಡ್ ರಿಯಾಲಿಟಿನೇ ಬೇರೆ ಇದೆ. ಅವರ ನಾಯಕತ್ವ, ಅವರ ವರ್ಚಸ್ಸು ಏನು ಅಂತಕ್ಕಂಥದ್ದು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯದ ಜನರಿಗೆ ಆಲ್ರೆಡಿ ಗೊತ್ತಾಗಿದೆ. ಅವರು ಮುಖ್ಯಮಂತ್ರಿಯಾಗಿ ಎರಡೂವರೆ ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಅಧಿಕಾರವನ್ನು ನಡೆಸಿ ಕಡೆಗೆ ಈ ರಾಜ್ಯದ ಜನ ಚುನಾವಣೆಯಲ್ಲಿ ಅವರನ್ನು ಎಲ್ಲಿ ಕುಂದಿರಿಸಿದ್ರು ಅಂತಕ್ಕಂಥದ್ದನ್ನು ಅವರು ಜ್ಞಾಪಿಸಿಕೊಂಡು ಈ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ತೇವೆ ಅಂತಕ್ಕಂಥದ್ದನ್ನ ಆನಂತರ ಮಾತಾಡಬೇಕು.
ಸರಿ ಸರ್, ನನ್ನ ಕೊನೆಯ ಪ್ರಶ್ನೆ, ರಾಸಲೀಲೆ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಮೈತ್ರಿ ಆಗೋ ಮೈತ್ರಿ ಆಗೋಕ್ಕಿಂತ ಮುಂಚೆ ಬಂದೆ, ಮೈತ್ರಿ ಆದ ನಂತರ ಬಂದಿರತಕ್ಕಂಥ ಪೆನ್ಡ್ರಾವ್ಗಳನ್ನು, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಅವರು ನಾರಿ ಶಕ್ತಿ, ಯುವ ಶಕ್ತಿ, ಮಹಿಳಾ ಶಕ್ತಿ ಅನ್ನೋರು ಈ ರೀತಿ ನಾರಿಯರ ಮೇಲೆ ದೌರ್ಜನ್ಯ ಆಗೋದ್ರಿಂದ ನಿಮಗೆ ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀವು ಮಾತನಾಡೋದಾದ್ರೆ, ಒಂದು ಪಕ್ಷಾತೀತವಾಗಿ ಒಂದು ಶ್ರಮ ಶ್ರಮಿಕ ನ್ಯಾಯ ಅಂತ ತಾವು ಇದು ತಾವು ಮಹಿಳಾ ನ್ಯಾಯ ಅಂತ ಕೊಡ್ತಾ ಇದ್ದೀರಿ. ಅವರು ಕೊಡ್ತಾ ಇರೋದು ನಾರಿ ಶಕ್ತಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇದರಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಸರ್ ಇದು ನೋಡಿದ್ರೆ ರಾಸಲೀಲೆ ಬಗ್ಗೆ?
ಇಂಥ ಘಟನೆಗಳು ರಾಜ್ಯದಲ್ಲಿ ಎಂದೂ ಕೂಡ ನಡಿಬಾರ್ದು. ಇದು ಇಡೀ ರಾಜ್ಯ ಕೂಡ ತಲೆ ತಗ್ಗಿಸ್ತಕ್ಕಂಥ ಘಟನೆ. ಒಬ್ಬ ರಾಜಕಾರಣಿಗಳಾಗಿ ಎಷ್ಟೋ ಜನರು ಕೂಡ ಅವರನ್ನು ಮಾದರಿಯಾಗಿ ತೆಗೆದುಕೊಂಡು ಅವರ ನಡತೆ, ಅವರ ಒಂದು ಆಚಾರ ವಿಚಾರಗಳನ್ನು ಕೂಡ ಜನರು, ಸಾಕಷ್ಟು ಜನರು ಪಾಲನೆ ಮಾಡ್ತಾ ಇರ್ತಾರೆ. ಇಂಥ ಒಂದು ಘಟನೆಯಿಂದ ಈ ರಾಜ್ಯ ತಲೆ ತಗ್ಗಿಸ್ತಕ್ಕಂಥ ಘಟನೆ. ದಯವಿಟ್ಟು ಎಲ್ಲ ರಾಜಕಾರಣಿಗಳು ಮತ್ತು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಇಂಥದನ್ನು ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿಯ ವಿನಂತಿ.
ಸರಿ ಸರ್, thank you. ಕೊನೆಯದಾಗಿ ಎಂಟು ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರಲ್ಲಿ ಹಾವೇರಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಪ್ರಸನ್ನ ಹಿರೇಮಠ ಅವರು, ಕೊನೆಯದಾಗಿ ನಿಮಗೆಲ್ಲ ಯುವಕರಲ್ಲಿ ನಾಳೆಯ ಮತದಾನ ದಿನ ಚಲಾಯಿಸೋಕೆ ಮತ್ತು ಮತದಾರರಿಗೆ ಯಾವ ರೀತಿ ಒಂದು ಅಪೀಲ್ ಮಾಡೋಕೆ ಮತ್ತು ಮತದಾರರಿಗೆ ಒಂದು ಯಾವುದೇ ರೀತಿಯಾಗಿ ಒಳ ಹಣಬಲ ತೋಳಬಳಕೆ ಒಳಗಾಗದಂತೆ ತಾವು ಮತಗಟ್ಟೆಗೆ ತಗೊಂಬಂದು ಮತವನ್ನು ಹಾಕಿಸ್ಲಿಕ್ಕೆ ಯಾವ ರೀತಿ ಮತದಾರರಿಗೆ ಒಂದು ಅಪೀಲ್ ಮಾಡ್ಕೊತೀರ ಸರ್? ಮತ್ತು ನಿಮ್ಮ ಯುವ ಘಟಕದ ಪ್ರತಿ ಬೂತ್ ಮಟ್ಟದಲ್ಲಿ ಇರುವಂಥ ಪ್ರತಿಯೊಂದು ಯುವಕರಿಗೆ ಚಾರ್ಸೋ ಪಾರ್ ಆಗದಂತೆ ನೋಡ್ಕೊಳ್ಳಿಕ್ಕೆ ತಾವು ಏನು ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದೀರಿ?
ನಾಳೆ ನಡೀತಿರ್ತಕ್ಕಂಥ ಚುನಾವಣೆಯಲ್ಲಿ ಯುವಕರು, ಮಹಿಳೆಯರು, ಕಾರ್ಮಿಕರು, ಎಲ್ಲ ಜನರು ಕೂಡ ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಕಾಂಗ್ರೆಸ್ ಸರ್ಕಾರ ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಅಧಿಕಾರ ಇದ್ದರೆ ಎಲ್ಲ ವರ್ಗದ ಜನರು ಅತ್ಯಂತ ಸೌಹಾರ್ದಯುತವಾಗಿ, ಬಡ ವರ್ಗದ ಜನರು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಇದನ್ನೆಲ್ಲವನ್ನ ಮತದಾರ ಬಾಂಧವರು ಅರಿತುಕೊಂಡು ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀ ಆನಂದ ಸ್ವಾಮಿ ಗಡ್ಡದೇವರಮಠ ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವ್ರನ್ನ ಹೆಚ್ಚು ಬಹುಮತದಿಂದ ಆರಿಸಿ ಸಂಸತ್ ಸದಸ್ಯರನ್ನಾಗಿ ಆಯ್ಕೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ.
Thank you sir. Prasanna Hiremath ಅವರೇ, ತುಂಬ ಸಮಯ ನೀಡಿದ್ರಿ ಮತ್ತು ಸಮಯದಕ್ಕಿಂತ ನೀವೇನು ನಿಮ್ಮ ನಾಳೆಯ ಸಿದ್ಧತೆಗೆ ಬೂತ್ನಲ್ಲಿ ಹೋಗ್ತಾ ಇದ್ರಿ ಅಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಅವಕಾಶ ಮಾಡಿಕೊಟ್ರಿ ಮತ್ತು ನಿಮ್ಮ ಒಂದು ವಿಚಾರಗಳನ್ನು, ನಿಮ್ಮ ಒಂದು ಭಾವನೆಗಳನ್ನು, ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲಿಕ್ಕೆ ಏನು ರಣತಂತ್ರಗಳನ್ನು ತಾವು ಏನು ಹೂಡ್ತಾ ಇದ್ದೀರಿ, ಆ ರಣತಂತ್ರಗಳಿಗೆ ಯಶಸ್ವಿಯಾಗಲಿ ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದಿಂದ ವಿನಂತಿಸಿಕೊಳ್ಳೋದು ಮತ್ತು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ನಿಮಗೆ ಹಾರೈಸೋದು ಏನಂತ ಹೇಳಿದ್ರೆ, ಯಾರಾದರೂ ಆಗಿರಲಿ, ಯಾರಿಗಾದ್ರೂ ಮತವನ್ನು ಹಾಕಿ, ಆದರೆ ಮತ ಹಾಕವನ್ನು ಹಾಕೋಕ್ಕಿಂತ ಮುಂಚೆ ಒಂದು ಬಾರಿ ಯೋಚನೆ ಮಾಡಿ, ಯಾವುದೋ ಒಂದು ಆಮಿಷಕ್ಕೆ ಒಳಗಾಗದಂತೆ ತಾವು ಮತವನ್ನು ಹಾಕಿ ಅಂತ ಹೇಳುತ್ತಾ, ಮತ್ತು ಇಷ್ಟೊತ್ತುವರೆಗೆ ಪ್ರಸನ್ನ ಹಿರೇಮಠ ಅವರೇ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರೆ ಇಷ್ಟೊತ್ತು ಹತ್ತನೇ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿವಾಗಿರ್ತಕ್ಕಂಥ ಆನಂದ ಸ್ವಾಮಿ ಗಡ್ಡದರಮಠ ಪರವಾಗಿ ಪ್ರತಿಯೊಬ್ಬ ಯುವಕರು ನಾನು ಆನಂದ ಸ್ವಾಮಿ ಗಡ್ಡದರಮಠ, ಅವರು ಕೂಡ ಆನಂದ ಸ್ವಾಮಿ ಗಡ್ಡದರಮಠ ಅಂತೇಳಿ ಒಂದು ಮಹಿಳೆಯರನ್ನು ಕೂಡ ನಮ್ಮ ಅಣ್ಣನಿಗೆ, ನಮ್ಮ ತಮ್ಮನಿಗೆ, ನನ್ನ ಮಗನಿಗೆ ಮತ್ತು ನನ್ನ ಮೊಮ್ಮಗನಿಗೆ ನಾನು ಮತ ಹಾಕುತ್ತೇನೆ. ಮತ್ತು ನಾನು ಈ ಬಾರಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬದಲಾವಣೆ ಹಾದಿ ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಬಾವುಟ ಇಲ್ಲಿ ಹಾರಿಸೇ ಇಲ್ಲ. ಆದರೆ ಈ ಬಾರಿ ಚುಕ್ಕಾಣಿ ಹಿಡಿಯೋದು ನಿಶ್ಚಿತ. ಆ ಚುಕ್ಕಾಣಿ ಯಾವುದು ಕೂಡ ಹಿತ್ತಲ ಬಾಕದ್ಲೆ ಅಲ್ಲ. ಆ ಚುಕ್ಕಾಣಿ ನಾವು ಹಿಡಿಯುವುದು ಮತದಾರರ ಆಶೆಯ ಮೇರೆಗೆ. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಏನಿದೆ, ಆ ಚಾರ್ ಸೋ ಪಾರ್ ಆಗೋದಿಲ್ಲ, ಅದು ಆಗುವುದು ಬೀಸ್ ಪಾರ್ ಅನ್ನೋಂಥ ವಿಚಾರಗಳನ್ನು ತಿಳಿಸಿರ್ತಕ್ಕಂಥ ಪ್ರಸನ್ನ ಹಿರೇಮಠ ಅವ್ರ ಜೊತೆ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.